ಜಗಳೂರು ತಾಲೂಕಿನ ದಿದ್ಗಿ ಗ್ರಾಮ ಪಂಚಾಯಿತಿಯ ಪಿಡಿಒ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ, ಸಕಾಲಕ್ಕೆ ಕಚೇರಿಗೆ ಬರುತ್ತಿಲ್ಲ. ಇದರಿಂದ ಗ್ರಾಮಗಳು ಅನೈರ್ಮಲ್ಯ ತಾಣಗಳಾಗುತ್ತಿವೆ ಎಂದು ಆರೋಪಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಪಿಡಿಒ ಮೇಜಿನ ಮೇಲೆ ಚರಂಡಿ ತ್ಯಾಜ್ಯ ಇಟ್ಟು ಇಂದು ಪ್ರತಿಭಟನೆ ನಡೆಸಿದ್ರು. ಇನ್ನು ಪಂಚಾಯಿತಿಗೆ ಆಗಮಿಸಿದ ಸಾರ್ವಜನಿಕರು ಕಚೇರಿಯಲ್ಲಿ ಪಿಡಿಒ ಇಲ್ಲದೆ ಇರುವುದನ್ನು ಕಂಡು ರೊಚ್ಚಿಗೆದ್ದು ಚರಂಡಿಯಲ್ಲಿ ತುಂಬಿದ್ದ ತ್ಯಾಜ್ಯವನ್ನು ಪುಟ್ಟಿಯಲ್ಲಿ ತುಂಬಿಕೊಂಡು ಕಚೇರಿಯಲ್ಲಿ ಸುರಿದು ಆಕ್ರೋಶ ವ್ಯಕ್ತಪಡಿಸಿದರು. ಪಿಡಿಒ ಬಸವರಾಜಪ್ಪ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ, ಆದರೆ ಕರ್ತವ್ಯಕ್ಕೆ ಸರಿಯಾಗಿ ಹಾಜರಾಗದೇ ಇರುವುದರಿಂದ ಸರ್ಕಾರಿ ಕೆಲಸಗಳಿಗಾಗಿ ಅಲೆದಾಡುವಂತಾಗಿದೆ. ಅಧಿಕಾರಿಗಳು ಕೈ ತುಂಬಾ ವೇತನ ಪಡೆಯುತ್ತಿದ್ದರೂ ಕೆಲಸ ಮಾಡದೆ ಕಳ್ಳಾಟವಾಡುತ್ತಾ ಸಮಯ ಕಳೆಯುತ್ತಿದ್ದಾರೆ. ಇಂಥವರಿಂದ ಸಮಾಜಕ್ಕೆ ಕಳಂಕವಾಗುತ್ತಿದೆ ಎಂದು ಸಾರ್ವಜನಿಕರು ದೂರಿದ್ರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಸುರೇಶ್, ಮಹೇಶ್ವರಪ್ಪ, ಪ್ರವೀಣ್, ನಾಗರಾಜಪ್ಪ, ಶಾಂತಪ್ಪ, ಅಂಬರೀಶ್ ಸೇರಿದಂತೆ ಮತ್ತಿತರರಿದ್ದರು.
ಕ್ಲೀನ್ ಮಾಡ್ತಾ ಇಲ್ಲ.
ಧಿಕ್ಕಾರ, ಧಿಕ್ಕಾರ, ಪಂಚಾಯತಿ ಧಿಕ್ಕಾರ, ದಿದ್ಗಿ ಪಂಚಾಯತ್ಗೆ ಧಿಕ್ಕಾರ.
ಅವರಿಗೆ ರೋಗ ರುಜಿನ ಅಳ್ತಿರೋ ಪಿ ಡಿ ಓಗೆ ನಾವೇನ್ ಅನುಭವಿಸ್ತಿದೀವಿ ಅದನ್ನ ಅವರು ಕೂಡ ಅನುಭವಿಸ್ಲಿ, ಅವರಿಗೆ ಗೊತ್ತಾಗ್ಲಿ ಅಂತಂತಂದು ನಾವು ಚರಂಡಿಗಳನ್ನ ಸಿಕ್ಕಾಪಟ್ಟೆ ಸ್ಮೆಲ್ ಇರೋದಂತ ಮಂದಿ ಇಲ್ಲಿ ಹಾಕ್ತಾ
ಅವರು ಅನುಭವಿಸ್ಬೇಕು ಎಲ್ಲಾನ.
ಇಲ್ಲೇ ಇಲ್ಲ, ಯಾವ ಅಧಿಕಾರಿ ಬಂದ್ರು ಐತಿ ನಮ್ಮಂತೆ ನೀರಿನಿಂದ ಹುಳ ಎಲ್ಲ ಬಿದ್ದಾವು, ನೋಡ್ಬಾರ್ದ್ರಿ.
ಇದೀವಿ, ಅವ್ರಿಗೆ ಕೂಡ ಗೊತ್ತಾಗ್ಲಿ.
ಅದನ್ನ ಬೀಗ್ರು ಬಿದ್ರಿ ಎಲ್ಲ ಬಂದರೆ ಹೋಗಿದ್ರೆ ಹುಡುಗರಿಗೆಲ್ಲ ಭಾರಿ ಜ್ವರ.
ಅದಕ್ಕೆ
ನೀವು ಪಿಡಿಒ ತಕ್ ಬಂದವಿ, ಕ್ಲೀನ್ ಮಾಡ್ಕೊಂತ ಬಂದವಿ.
ಇಡೀ ಹೊತ್ತಾಗ ಚರಂಡಿ ಕ್ಲೀನ್ ಮಾಡ್ತಂತ ಹೇಳಂತಂದು ಹೇಳಕ್ಕಂತ ಬಂದ್ವಿ ನಾವು.
ಅಲ್ಲ, ಇದನ್ನ ಪುಟ್ಟಲ್ಲಿ ಗಂಜೆಲ್ಲ ತಗೊಂಬಂದಿರ ಚರಂಡಿಗೆಲ್ಲ.
ಮತ್ತೆ ಗಂಜಿ ನೋಡಕ ಹುಳ ಬಿದ್ದ ಹಣ ಸೊಳ್ಳೆ ನಮ್ಮ ಮಂದೆ ನೋಡ್ಬಾರ್ದು ಅದು.
ಇವೆಲ್ಲ ಹುಳ ಸೊಳ್ಳೆ ಎಲ್ಲ ಬಿದ್ದು ಇದಾಗಿದಾವ.
ಅಲ್ಲಿ ಇಲ್ಲಿ ತಮ್ಮ ತಾಂಬಂದು ಏನ್ ಮಾಡ್ತಿದ್ರು ಇಲ್ಲಿ?
ಈ ತಾವೊಂದು ಏನ್ ಮಾಡ್ತೇವೆ?
ಈಗ ಒಂದ್ ತಿಂಗಳಿಂದನೂ ಬಂದ್ ಬಂದ್ ಕ್ಲೀನ್ ಮಾಡ್ರಿ ಕ್ಲೀನ್ ಮಾಡ್ರಿ ಹಬ್ಬ ಐತಿ ಅಂತ ಹೇಳ್ಕೊಂತ ಹೋಗಿದ್ವಿ.
ಅವ್ರು ಬಂದ್ರು.
ಒಂದ್ ತಿಂಗಳಿಂದ ಒಂದ್ ದಿವಸ ಬೀಳ್ದಂಗ್ ಬಂದ್ರು ಕೂಡ ಪಿ ಡಿ ಒ ಯಾರಂತ ನೋಡಿಲ್ಲ, ಪಿ ಡಿ ಒ ಮಕ್ಕಳನ್ನ ನೋಡಿಲ್ಲ.
ಹಾ,
ನಮ್ಮೂರ್ ಗ್ರಾಮ ಪಂಚಾಯತ್ ದಿದಿಗೆ ಗ್ರಾಮ ಪಂಚಾಯತಿ ಪಿ ಡಿ ಒ ಐದಾನೆ ಅಂತಾನೆ ಗೊತ್ತಿಲ್ಲ.
ನಾವು ಪಿ ಡಿ ಒ ನೋಡಿಲ್ಲ,
ಮತ್ತೆ ಕ್ಲೀನ್ ಮಾಡಿಲ್ಲ ಏನಿಲ್ಲ. ಈಗ ನಾವ್ ಅಷ್ಟೇ ಈ ಗಂಜನ ಸ್ಮೆಲ್ ಕುಡ್ಕೊಂಡು ಸೊಳ್ಳೆ ಕಟ್ಸ್ಕೊಳಕ್ ಬದ್ಲಿನ ಅವನು ಪಿ ಡಿ ಒ ಆಗಿರ್ಬೋದು, ಅಧಿಕಾರಿಗಳು ಆಗಿರ್ಬೋದು, ಅವ್ರಿಗೆ ಗೊತ್ತಾಗ್ಬೇಕು ನಾವು ಅನುಭವಿಸೋ ಕಷ್ಟನ.
ಕ್ಲೀನ್ ಮಾಡಿ
ಅದಕ್ಕೆ ತಂದು ಇಲ್ಲಿ ಹಾಕ್ಬೇಕು ಅಂತ ಬಂದಿದ್ದೀವಿ ಅಷ್ಟೇ. ಇದು ಬಸವರಾಜಯ್ಯ ಯಾರು ಇರ್ಬೇಕು
ಅವ್ ಪಿಲ್ಲಿ ಯಾರು ನಮಗೆ ಗೊತ್ತೇ ಇಲ್ಲ ಯಾವ್ದಾದ್ರು.
ನಮಗೆ ಗೊತ್ತಿಲ್ಲ. ಅವ್ನು ಯಾವ ಅಂತ ನೋಡಿಲ್ಲ ನಾವು ಇವತ್ತು.
ಅವ್ ಪಿಲ್ಲಿ ಮಕಾನೇ ನೋಡಿಲ್ಲ ನಾವು.
ಹೆಸರು ಕೇಳಿದಾರೆ ಬಸವರಾಜಯ್ಯ ಬಸವರಾಜಯ್ಯ ಅಂತಾರೆ.
ಹಾ.
ಅವ್ರ ಪಿ ಡಿ ಒ ಮಕನ ನೋಡಿಲ್ಲ, ಏನ್ ನೋಡಿಲ್ಲ.
ಅವನ ಒಟ್ಟೆ ನಾವು ಆ ಪಿ ಡಿ ನೋಡಿ, ನಾವು ಪಿ ಡಿ ಎಂತನಂತ ಇವತ್ತು ನೋಡಿಲ್ಲ ನಾವು.
ಒಂದ್ ತಿಂಗಳಿಂದ ಒಂದ್ ದಿವಸ ಬೀಳ್ದಂಗ್ ಬರ್ತಾ ಇದ್ದೀವಿ. ಫೋನ್ ಮಾಡಿದ್ರೆ ಯಾವಾಗ್ಲೂ ಬರೀ ಮೊಬೈಲ್ ಸ್ವಿಚ್ ಆಫ್, ನಂಬರ್ ಒಂದು ಕೊಟ್ಟಿದ್ದಾರೆ, ಸ್ವಿಚ್ ಆಫ್ ಸ್ವಿಚ್ ಆಫ್, ಅದನ್ನ ಬಿಟ್ರೆ ಬಿಸಿ ಬರ್ತೈತಿ.
ಅದು ಚರಂಡ್ಯಾಗ ನೀರ ಮೂವ್ ಆಗ್ತಿಲ್ಲ, ಅದು ಹುಳ ಬಿದ್ದು ಅದ್ರಿಂದ ಸೊಳ್ಳೆ ಕುಂತು ಹುಡ್ರಿಗೆ ಇದು ಆಗೋ ಚಾನ್ಸಸ್ ಐತಿ.
ಬರೀ ಗಲಾಟೆ ಆದ.
ನಮ್ಮ ವಾರ್ಡಿನ ಜನಗಳೆಲ್ಲರೂ ಕೂಡ ಸೇರಿಕೊಂಡು ಅವರ ಮನೆ ಮುಂದಿರ್ತಕ್ಕಂಥ ಚರಂಡಿಯಲ್ಲಿರ್ತಕ್ಕಂಥ ಎಲ್ಲ ಗಂಜನ್ನು ತಗೊಂಬಂದು ಪಿ ಡಿ ಒ ಚೇಂಬರ್ ಮೇಲೆ ಹಾಕಿ ಪ್ರತಿಭಟನೆ ಮಾಡಿದರು. ಅದು ವಿಷಯ ಗೊತ್ತಾದ ನಂತರ ನಾನು ಇಲ್ಲಿಗೆ ಬಂದಿದ್ದು. ಬಂದಾದ ನಂತರ ನನಗೆ ಗೊತ್ತಾಯಿತು ಅವ್ರು ಯಾಕೆ ಮಾಡಿದ್ರು ಏನು ಅಂತ ಹೇಳಿ. ಈ ವಿಚಾರನ ಮುಂದುವರೆದು ನಾನು ನನ್ನ ಪ್ರತಿಕ್ರಿಯೆ ಕೊಡಬೇಕು ಅಂತ ಅನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಈ ಪಂಚಾಯತಿಯಲ್ಲಿ ಪಿ ಡಿ ಒ ಸರಿಯಾಗಿ ಬರ್ತಾ ಇಲ್ಲ, ಫೋನಿಗೆ ಕೂಡ ಸಿಗ್ತಾ ಇಲ್ಲ. ನಾವು ಜನಪ್ರತಿನಿಧಿಗಳಾಗಿ ಅವ್ರನ್ನ ಸಂಪರ್ಕಿಸಬೇಕು ಅಂದ್ರೂ ಕೂಡ ನಮಗೆ ಅದು ಆಗ್ತಾ ಇಲ್ಲ. ಸುಮಾರು ಒಂದು ಎರಡು ಮೂರು ತಿಂಗಳಿಂದನೂ ಕೂಡ ನಾವು ಚರಂಡಿ ಕ್ಲೀನ್ ಮಾಡ್ರಿ ಅಂತ ಹೇಳ್ತಾ ಇದ್ವಿ, ಅದಾಗೇ ಇಲ್ಲ. ಕೊನೆಗೆ ನಮ್ಮ ದಿದಿ ಗ್ರಾಮದಲ್ಲಿ ಎಚ್ ಕೆ ಕಮ್ಯುನಿಟಿ ಲಿಂಗಾಯತರಿಂದ ಇವತ್ತೊಂದು ಹಬ್ಬ ಇತ್ತು, ಇವತ್ತು ನಿನ್ನೆ ನಾಳೆ. ಈ ಹಬ್ಬದ ಪ್ರಯುಕ್ತನಾದ್ರು ಕೂಡ ಮುಂಚಿತವಾಗಿ ಚರಂಡಿ ಕ್ಲೀನ್ ಮಾಡ್ರಿ ಅಂತ ಹೇಳಿದ್ರು ಕೂಡ ಮಾಡಿರಲಿಲ್ಲ. ಸುಮಾರು ಮೆಸೇಜಸ್ಸು ಅವರಿಗೆ ಲೆಟ್ರ್ ಕೂಡ ಕೊಟ್ಟಿದ್ದಾಗಿತ್ತು. ಇದೆಲ್ಲದೂ ಕೂಡ ಮಾಡಿದ ನಂತರ ಕೂಡ ನಾನು ಸ್ಪಂದಿಸಿಲ್ಲ. ಅಟ್ಲೀಸ್ಟ್ ಅವರಿಗೆ ಫೋನ್ಗಾರು ಸಿಗ್ತಾರೆ ಅಂದ್ರೂ ಕೂಡ ಫೋನ್ ಸಿಗ್ತಾ ಇರಲಿಲ್ಲ. ಈ ವಿಷಯನ ಇ ಒಗೂ, ಜಗಳೂರು ತಾಲೂಕಿನ ಇ ಒಗೂ ಮತ್ತು ಸಿ ಎಸ್ಗೂ ಕೂಡ ಲೆಟ್ರು ಸಮೇತ ಆ ಪಿ ಡಿ ಒ ಕುರಿತು ನಾವು ಬರೆದಿದ್ದೀವಿ. ಇದಕ್ಕೆ ಯಾವುದಕ್ಕೂ ಕೂಡ ನಮಗೆ ಪ್ರತಿಕ್ರಿಯೆ ಏನು ಬಂದಿಲ್ಲ. ಅವರು ವೆರಿಫಿಕೇಷನ್ ಕಳಿಸೋದು ಇದೆಲ್ಲದೂ ಕೂಡ ನೋಡಿದ್ವಿ, ಬಟ್ ಯಾವುದೇ ರೀತಿಯಲ್ಲಿ ಕೂಡ ಬದಲಾವಣೆ ಆಗಿಲ್ಲ. ಅದಾದ ನಂತರ ಜನಗಳು ಇದೆಲ್ಲ ಮಾಡಿದ ನಂತರ ನನಗೆ ಸ್ವಲ್ಪ ಬೇಜಾರಾದರೂ ಕೂಡ ಖಂಡಿತ ನಾನು ಅವರು ಮಾಡಿರ್ತಕ್ಕಂಥ ಕೃತ್ಯಕ್ಕೆ ಅಥವಾ ಕೆಲಸಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ. ಇದು ಸರಿಯಾಗಬೇಕಾಗಿದೆ. ಇದು ಕೇವಲ ಇದೊಂದೇ ಪಂಚಾಯತಿ ಎಲ್ಲ ಪಂಚಾಯತಿ ಅಂತ ಅನಿಸ್ತಾ ಇಲ್ಲ, ತುಂಬ ಪಂಚಾಯತಿಗಳಲ್ಲಿದೆ. ಬಟ್ ನಮ್ಮ ಪಂಚಾಯತಿಯಲ್ಲಿ ನಾವು ಮೆಂಬರ್ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ, ನಮ್ಮ ಪಂಚಾಯತಿಗೆ ಒಳ್ಳೆ ಪಿ ಡಿ ಒನ ಹಾಕ್ಸಿದ್ವಿ ಹಾಕ್ಸಿದ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳು ನಡೀತವೆ. ಇದೇ ಪಿ ಡಿ ಒ ಕಂಟಿನ್ಯೂ ಆದಂತಂದರೆ ಜನಗಳು ಈಗ ಚಿಕ್ಕದಾಗಿ ಪ್ರತಿಭಟನೆ ಮಾಡಿದ್ದಾರೆ, ಮುಂದೆ ಇಲ್ಲಿ ಬೇರೆ ರೀತಿಯಲ್ಲಿ ಕೃತ್ಯಗಳು ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ. ದಯವಿಟ್ಟು ಈ ಬಸವರಾಜಪ್ಪ ಅಂತಕ್ಕಂಥ ಪಿ ಡಿ ಒನ ಬದಲಾಯಿಸಿ ಅಥವಾ ಮನೆ ಕಳಿಸಿ ಅಥವಾ ಮತ್ತೊಂದು ಏನಾದರೂ ಮಾಡಿ, ದಯವಿಟ್ಟು ಈ ಚಿತ್ರಣನ ಬದಲಾವಣೆ ಮಾಡಿ ಸರಿಯಾಗಿ ಕೆಲಸ ಮಾಡ್ತಕ್ಕಂಥ ಪಿ ಡಿ ಒನ ಹಾಕ್ಸ್ರಿ.